ನಮಸ್ಕಾರ ಪ್ರಿಯ ವೀಕ್ಷಕರೇ, ಜಾತಿ ಜನಗಣತಿನ ಮಾಡೇ ಮಾಡ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಪಷ್ಟ ಸಂದೇಶ, ಖಡಕ್ ಸಂದೇಶ ರವಾನೆ ಮಾಡ್ತಿರುವ ಬೆನ್ನಲ್ಲೇ ಬೇಕಾದಷ್ಟು ಡೆವಲಪ್ಮೆಂಟ್ಸ್ಗಳು ಶುರುವಾಗಿದೆ. ಅದರಲ್ಲಿ ಒಕ್ಕಲಿಗ ಸಮುದಾಯ ಇವತ್ತು ಟಫ್ ಎನಿಸುವಂತಹ ಒಂದು ಸಂದೇಶವನ್ನ ಸರ್ಕಾರಕ್ಕೆ, Congress ಪಕ್ಷಕ್ಕೆ ರವಾನೆ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತು. ಸಮುದಾಯದ ಪ್ರಭಾವಿ ಸ್ವಾಮೀಜಿ ನಿರ್ಮಲಾನಂದ ಶ್ರೀಗಳ ಸಾರಥ್ಯದಲ್ಲಿ ಒಂದೇ ಸಮುದಾಯಕ್ಕೆ ಸೇರಿದ್ರೂ ಕೂಡ ರಾಜಕೀಯ ಶತ್ರುಗಳೆಂದೇ ಬಿಂಬಿಸಲ್ಪಟ್ಟ D C M D K Shivakumar ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಇವರೆಲ್ಲರೂ ಸಭೆ ಸೇರಿ ಒಕ್ಕಲಿಗರಿಗೆ ಅನ್ಯಾಯ ಆದರೆ ಸುಮ್ಮನೆ ಇರಲ್ಲ ಎನ್ನುವ ಒಂದು ಸಂದೇಶವನ್ನ ಮೊದಲೇ ರವಾನೆ ಮಾಡಿದರು. ಮತ್ತು ಈ ಸಭೆ ಮುಗಿತಿದ್ದ ಹಾಗೇನೆ ಸಂಜೆ DK Shivakumar ಅವರು ದೆಹಲಿಗೆ ಹಾರಿದರು. ಹಾಗಾದ್ರೆ ಇಷ್ಟೆಲ್ಲ ಡೆವಲಪ್ಮೆಂಟು ಈಗಲೇ ಏಕಾಏಕಿ ಯಾಕೆ ಆಗ್ತಾ ಇದೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿ ಜನಗಣತಿ ವರದಿಯನ್ನ ಮಾಡೇ ಮಾಡ್ತೇನೆ ಅಂತ ಹೇಳಿ ಪಟ್ಟು ಹಿಡಿದಿರುವ ಬೆನ್ನಲ್ಲೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಜಾತಿ ಜನಗಣತಿ ಆರಂಭ ಆಗ್ತಿರುವ ಬೆನ್ನಲ್ಲೇ ಇವತ್ತು ಹಳೆ ಮೈಸೂರಿನ ಪ್ರಭಾವಿ ಸಮುದಾಯ ಒಕ್ಕಲಿಗರು ಒಂದು ಖಡಕ್ಕೆನ್ನಿಸುವಂತಹ ಸಂದೇಶವನ್ನ ಮುಖ್ಯಮಂತ್ರಿಗೆ ರವಾನೆ ಮಾಡಿದರು. ಇದರ ಸಾರಥ್ಯವನ್ನ ವಹಿಸಿದವರು ಬೇರೆ ಯಾರೂ ಅಲ್ಲ, ಒಕ್ಕಲಿಗ ಸಮುದಾಯದ ಪ್ರಭಾವಿ ಸ್ವಾಮೀಜಿ ನಿರ್ಮಲಾನಂದ ಶ್ರೀಗಳು. ಅವರ ಸಾರಥ್ಯದಲ್ಲಿ ಒಂದೇ ಸಮುದಾಯಕ್ಕೆ ಸೇರಿದ್ದರೂ ಕೂಡ ರಾಜಕೀಯ ಶತ್ರುಗಳೆಂದೇ ಬಿಂಬಿಸಲ್ಪಟ್ಟ D C M D K Shivakumar, ಕೇಂದ್ರ ಸಚಿವ ಕುಮಾರಸ್ವಾಮಿ ಸೇರಿದಂತೆ ಸಚಿವರು, ಶಾಸಕರು ಪಕ್ಷ ಭೇದ ಮರೆತು ಪಾಲ್ಗೊಂಡ್ರು, ಸಭೆಯಲ್ಲಿ ಚರ್ಚೆ ನಡೆಸಿದರು. ಈ ಸಭೆಗೆ ಬೇಕಾದಷ್ಟು ಡೈಮೆನ್ಷನ್ಸ್ ಇದೆ. ಒಂದು, ಒಕ್ಕಲಿಗರಿಗೆ ಅನ್ಯಾಯ ಆದರೆ ಸುಮ್ಮನಿರಲ್ಲ ಎನ್ನುವಂತಹ ಸಂದೇಶವನ್ನ ಸರ್ಕಾರಕ್ಕೆ ಜಾತಿ ಜನಗಣತಿಯ ಮೊದಲೇ ಒಂದು ವಾರ್ನಿಂಗ್ ರೀತಿಯಲ್ಲಿ ರವಾನೆ ಮಾಡೋದು ಎಲ್ರಿಗೂ ಗೊತ್ತಿದ್ದ ರೀತಿಯಲ್ಲಿ ಒಂದು ಸಂದೇಶ. ಆದರೆ ಎರಡನೇದು, DK Shivakumar ಅವರು ಇದರ ಹೊಣೆಯನ್ನ ಏನಾದರೂ ವ್ಯತ್ಯಾಸ ಆದರೆ ಅದನ್ನ ಸರಿಪಡಿಸುವ ಹೊಣೆಯನ್ನ ಹೊರಬೇಕು. ಸಮುದಾಯದ ನಾಯಕನಾಗಿ ಹೊರಹೊಮ್ಮುವ ಸಾಧ್ಯತೆಗಳೂ ಕೂಡ DK Shivakumar ಅವರಿಗೆ ಇಲ್ಲಿ ಗೋಚರ ಆಗಿದ್ದು ಮತ್ತೊಂದು ರೀತಿಯ ವಿಶೇಷ. ಒಂದು ವೇಳೆ ಸರ್ಕಾರ ವಿಫಲ ಆದರೆ ಅದನ್ನ ಸರ್ಕಾರದ ವಿರುದ್ಧ ಒಂದು ಅಸ್ತ್ರವಾಗಿ ಪ್ರಯೋಗ ಮಾಡೋದಕ್ಕೆ, ಸಮುದಾಯವನ್ನ ಬಳಕೆ ಮಾಡಿಕೊಳ್ಳೋದಕ್ಕೆ ಮತ್ತೊಂದು ರಣತಂತ್ರವಾಗಿ ಕುಮಾರಸ್ವಾಮಿ ಅವರಿಗೆ ಗೋಚರ ಆಗಿದ್ದು ಇನ್ನೊಂದು ವಿಶೇಷ. ಅಂದ್ರೆ ಎರಡು ಮೂರು ಡೈಮೆನ್ಷನ್ ನಲ್ಲಿ ಈ ಸಭೆ ನಡೆದದ್ದು ಇವತ್ತಿನ ವಿಶೇಷ. ಸಭೆಯಲ್ಲಿ ಮುಖ್ಯವಾಗಿ ಒಕ್ಕಲಿಗರಿಗೆ ಅನ್ಯಾಯ ಆದರೆ ಸುಮ್ಮನಿರಲ್ಲ ಎನ್ನುವ ಸಂದೇಶದ ಜೊತೆಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ದಸರಾ ಶುರು ಆಗುತ್ತೆ. ಅಕ್ಟೋಬರ್ ಏಳನೇ ತಾರೀಕು ಸರ್ವೆ ಮುಗದೇ ಹೋಗುತ್ತೆ ಅಂತಂದ್ರೆ ಅಷ್ಟು ಸಣ್ಣ ಅವಧಿ ಏಳು ಕೋಟಿ ಜನರ ಸೆನ್ಸಸ್ಸಿಗೆ ಸಾಕಾಗುತ್ತಾ ಎನ್ನುವಂತಹ ಮುಖ್ಯ ಪ್ರಶ್ನೆ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು. ಅಂದ್ರೆ ಎಲ್ಲೋ ಒಂದ್ ಕಡೆ ಸಣ್ಣ ಅವಧಿನಲ್ಲಿ ಸೆನ್ಸಸ್ ಮಾಡಿರೋ ತರ ಮಾಡಿ ಕಾಂತರಾಜ್ ವರದಿಯ ಅಂಕಿ ಅಂಶಗಳನ್ನೇ ಮುಂದಿಟ್ಟು ಈ ಈ ಒಂದು ಮಧುಸೂದನ್ ನಾಯಕ್ ಆಯೋಗ ವರದಿಯನ್ನ ಕೊಡಬಹುದಾ ಎನ್ನುವಂತಹ ಅನುಮಾನ ಕೂಡ ಸಭೆಯಲ್ಲಿ ವ್ಯಕ್ತ ಆಯಿತು. ಅಂದ್ರೆ ಈ ಒಂದು ಅವಧಿ ಅದರಲ್ಲಿ ಒಂಬತ್ತು ದಿನ ದಸರಾ ಇರುತ್ತೆ, ಉಳಿದುದು ಆರು ದಿನ, ಇನ್ನು ಆರು ದಿನದಲ್ಲಿ ಏನ್ ಕೊಡೋದಕ್ಕಾಗುತ್ತೆ? ಜೊತೆಗೆ ಎಲ್ಲ ಊರು ಬಿಟ್ಟು ದಸರಾ ಹಬ್ಬಕ್ಕೆ ಮಕ್ಕಳನ್ನ ಕರ್ಕೊಂಡು ಹೊರಗೆ ಹೋಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಸರ್ವೆ ಮಾಡೋದಕ್ಕೆ ಹೇಗೆ ಸಾಧ್ಯ ಇತ್ಯಾದಿ ಪ್ರಶ್ನೆಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ನಡೀತು, ಅನುಮಾನಗಳ ಬಗ್ಗೆ ಚರ್ಚೆ ನಡೀತು. ಆದ್ದರಿಂದ ಈ ಅವಧಿನಲ್ಲಿ ಸರ್ವೆ ನಡೆಸೋದಕ್ಕೆ, ಮಾಹಿತಿ ಸಂಗ್ರಹ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ವಿಚಾರ ಕೂಡ ಸಭೆಯಲ್ಲಿ ಚರ್ಚೆಗೆ ಬಂತು. ಜೊತೆಗೆ ಈ ಹಂತದಲ್ಲಿ ಕೇಂದ್ರ ಸರ್ಕಾರವೇ ಒಂದು ಜಾತಿ ಜನಗಣತಿಯನ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಆಯೋಗದ ವತಿಯಿಂದ ಸಮೀಕ್ಷೆ ನಡೆಸುವ ಅಗತ್ಯ ಇದೆಯೇ ಎನ್ನುವುದರ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚಿಸಲಾಯಿತು. ಒಟ್ಟಾರೆ ಯಾವುದೇ ಗೊಂದಲ ಇಲ್ಲದ ರೀತಿಯಲ್ಲಿ ಒಗ್ಗಟ್ಟು ಕಾಪಾಡ್ಕೋಬೇಕು, ಸಮುದಾಯಕ್ಕೆ ಏನಾದರೂ ಅನ್ಯಾಯ ಆದರೆ ಅದರ ಹೊಣೆಯನ್ನ ಸರಿಪಡಿಸುವ ಹೊಣೆಯನ್ನ DK Shivakumar ಅವರು ಹೊರಬೇಕು ಎನ್ನುವಂತಹ ಪ್ರಮುಖ ಚರ್ಚೆ ಸಭೆಯಲ್ಲಿ ಆಗೋದರ ಮೂಲಕ, ಆ ಜವಾಬ್ದಾರಿಯನ್ನ DK Shivakumar ಅವರಿಗೆ ಕೊಡೋದ್ರ ಮೂಲಕ DK Shivakumar ಸಮುದಾಯವನ್ನ ಸಮಾಧಾನಿಸುವ ಅಥವಾ ಸಮುದಾಯಕ್ಕೆ ನ್ಯಾಯವನ್ನು ಕೊಡುವ ಒಂದು ಹೊಣೆಗಾರಿಕೆಯನ್ನು ಈ ಸಭೆಯಲ್ಲಿ ಹೊತ್ಕೊಂಡಿದ್ದು ಒಂದು ಮೇಜರ್ ಡೆವಲಪ್ಮೆಂಟ್. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಬರುವ ದಿನಗಳಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಏನಾದರೂ ವ್ಯತ್ಯಾಸ ಆದರೆ ಆ ಸಮುದಾಯದ ನಾಯಕನಾಗಿ ಮಾತನಾಡುವಂತಹ ಅಥವಾ ಹೋರಾಟದ ಅಖಾಡಕ್ಕೆ ಧುಮುಕುವಂತಹ ಅಥವಾ ಸರ್ಕಾರದ ಮಟ್ಟದಲ್ಲಿ ಮಾತಾಡುವಂತಹ ಗಟ್ಟಿ ಧ್ವನಿ ಬೇಕಲ್ವಾ? ಆ ಸಮುದಾಯ ಅವರಿಗೆ ಅಥರೈಸ್ ಮಾಡಿದೆ ಅಥವಾ ಸಮುದಾಯದ ಸ್ವಾಮೀಜಿಗಳು, ಶಾಸಕರು, ಸಚಿವರು, ನಾಯಕರು ಅಥರೈಸ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಬಲ ಬೇಕಲ್ವಾ? ಅಂತಹ ಬಲ DK Shivakumar ಅವರಿಗೆ ಈ ಸಭೆಯಲ್ಲಿ ಸಿಕ್ಕಿದ್ದು ಒಂದು ವಿಶೇಷ. ಮತ್ತು ಯಾವುದೇ ಗೊಂದಲ ಇಲ್ಲದಂತೆ ಒಕ್ಕಲಿಗ ಸಮುದಾಯ ಒಗ್ಗಟ್ಟನ್ನ ತೋರಿಸ್ಬೇಕು, ಹಿಂದೂ ಅಂತ ಬರೆಸ್ಬೇಕು, ಜಾತಿ ವಿಚಾರ ಬಂದಾಗ ಒಕ್ಕಲಿಗರು ಅಂತ ಬರೆಸ್ಬೇಕು, ಇನ್ನು ಉಪಜಾತಿಗಳು ಬೇಕಿದ್ರೆ ಮರುಸೊಕ್ಕಲಿಗರು ಅಂತಲೋ ಕುಂಚಟಿಗರು ಅಂತಲೋ ಏನಾದರೂ ಬರ್ಕೋಬಹುದು ಅನ್ನುವಂತಹ ಒಂದು ಸಂದೇಶವನ್ನ ನಿರ್ಮಲಾನಂದ ಸ್ವಾಮೀಜಿಗಳು ಸಭೆ ಬಳಿಕ ಅವರು ರವಾನೆ ಮಾಡಿದ್ರು, ಒಗ್ಗಟ್ಟನ್ನ ಪ್ರತಿಪಾದಿಸಿದ್ರು. ಈಗ ನಿರ್ಮಲಾನಂದ ಸ್ವಾಮೀಜಿಗಳು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಮತ್ತು ಸಮೀಕ್ಷೆಯೇ ಆಗಿಲ್ಲ, ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸಮೀಕ್ಷೆಯೇ ಆಗಿಲ್ಲ ಎಂಬ ಕೂಗು ಇತ್ತು.
ಇದನ್ನ ಮೂರ್ನಾಲ್ಕು ವರ್ಷಗಳ ಕಾಲ ಸಾಕಷ್ಟು ಸೂಕ್ಷ್ಮವಾಗಿ ಪ್ರಜ್ಞಾಪೂರ್ವಕವಾಗಿ ಪರಿಶೀಲಿಸಲಾಗಿ ಒಂದು ವಿವೇಕಯುತವಾಗಿರ್ತಕ್ಕಂಥ ನಿರ್ಧಾರಕ್ಕೆ ನಮ್ಮ ಘನ ಸರ್ಕಾರ ಬಂದು ಜನರ ಭಾವನೆಗಳಿಗೋಸ್ಕರನೇ ಸರ್ಕಾರ ಇರ್ತಕ್ಕಂಥದ್ದು, ನಾಡು ಇರ್ತಕ್ಕಂಥದ್ದು. ಆ ಭಾವನೆಗಳನ್ನು ಮೀರಿ ಮಾಡ್ತಕ್ಕಂಥ ಕೆಲಸ ಜನ ವಿರೋಧಿ ಆಗುತ್ತೆ ಅಂತ ಹೇಳುದು ತುಂಬಾ ಪ್ರಜ್ಞೆಯಿಂದ ನಮ್ಮ ಘನ ಸರ್ಕಾರ ಮತ್ತೊಮ್ಮೆ ಇದನ್ನ ಹೊಸದಾಗಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಒಪ್ಪಿಕೊಂಡು ಈಗ ನಿರ್ಧಾರ ಮಾಡಿರ್ತಕ್ಕಂಥದ್ದನ್ನ ಎಲ್ಲರ ಹಾಗೆ ನಾವು ಕೂಡ ತುಂಬಾ ಹೃದಯದಿಂದ ಪ್ರೀತಿಯಿಂದ ಸ್ವಾಗತ ಮಾಡ್ತೇವೆ. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸ್ವಾಮೀಜಿಯವರು ಈಗಾಗಲೇ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ, ನಮ್ಮ ಪರ್ಟಿಕ್ಯುಲರ್ ಈ ನಾಡಿನಲ್ಲಿ ಏನು ಹದಿನೈದು ದಿನಗಳ ಕಾಲ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದ್ವಲ್ಲ, ಈ ಹದಿನೈದು ದಿನಗಳ ಕಾಲ ಅದರಲ್ಲಿ ಬಹುಮುಖ್ಯವಾಗಿ ಒಂಬತ್ತು ದಿನಗಳು ನವರಾತ್ರಿಯಂದೇ ಪ್ರಸಿದ್ಧಿಯಾಗಿ ತಾಯಂದಿರಾದಿಯಾಗಿ ಎಲ್ಲರೂ ಕೂಡ ನವರಾ ನವರಾತ್ರಿಯ ವ್ರತಗಳಲ್ಲಿ ಪೂಜೆಗಳಲ್ಲಿ ಮುಳುಗಿರ್ತಕ್ಕಂಥ ದಿನಗಳು. ಈ ಭಾಗವೆಷ್ಟು karnataka ದ ಇನ್ನುಳಿದ ಭಾಗದಲ್ಲಿ ಕೂಡ ದೇವಿ ಪುರಾಣವನ್ನು ಎಷ್ಟರ ಮಟ್ಟಕ್ಕೆ ಎಷ್ಟು ಶ್ರದ್ಧೆಯಿಂದ ಆಚರಿಸಿ ಸಾವಿರಾರು ಜನ ಅಲ್ಲಿ ಹೋಗ್ತಾರೆ ಅಂತ ನಮಗೆ ಗೊತ್ತಿರ್ತಕ್ಕಂಥದ್ದು. ಒಟ್ಟಾರೆ ರಾಜ್ಯದ ದೃಷ್ಟಿಯಿಂದ ಈ ಹದಿನ ಹದಿನೈದು ದಿನಗಳಲ್ಲಿ ಒಂಬತ್ತು ದಿನಗಳ ಕಾಲ ಮತ್ತು ಹತ್ತು ಹತ್ತು ದಿನಗಳ ಕಾಲ ನವರಾತ್ರಿಯ ಸಂಭ್ರಮದ ದಿನಗಳಲ್ಲಿ ಎಲ್ಲರೂ ಮುಳುಗಿರುವ ಕಾಲಘಟ್ಟದಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟ್ರೆ ಯಾವ ಮಟ್ಟಕ್ಕೆ ಇದು ಪೂರ್ಣ ಫಲಿತಾಂಶವನ್ನು ಕೊಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಒಂದು ಭಾವ.
ಇನ್ನು ಕುಮಾರಸ್ವಾಮಿ ಅವರಂತೂ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವರಿಗೆ ಈ ಒಂದು ವರದಿನಲ್ಲಿ ನಂಬಿಕೆನೇ ಇಲ್ಲ, ಇದು ಕಾಂತರಾಜು ವರದಿಗಿಂತ ಕೆಟ್ಟ ವರದಿಯಾಗುತ್ತೆ, ಇದು ಸಮಾಜದಲ್ಲಿ ಬೆಂಕಿ ಹಚ್ಚೋದಕ್ಕೆ ಸಿದ್ದರಾಮಯ್ಯ ಅವರು ತಂದಿರುವಂತಹ ವರದಿ. ದಸರಾ ಟೈಮಲ್ಲಿ ಎಲ್ಲ ಟೂರ್ ಹೋಗೋದು ಅಥವಾ ಬೇರೆ ಬೇರೆ ರಿಲಿಜಿಯಸ್ ಬೇರೆ ಬೇರೆ ಧಾರ್ಮಿಕ ಆಚರಣೆಯಲ್ಲಿರ್ತಾರೆ, ಅಂಥ ಸಂದರ್ಭದಲ್ಲಿ ಇಲ್ಲಿ ಸರ್ವೆ ಮಾಡೋದಕ್ಕೆ, ಜಾತಿ ಜನಗಣತಿ ಮಾಡೋದಕ್ಕೆ ಸಾಧ್ಯವಾ ಎನ್ನುವ ತಕರಾರನ್ನು ಕೂಡ ಅವರು ಎತ್ತಿದ್ರು. ಈಗ ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಇದನ್ನೇ ಇವೆಲ್ಲ ಬೆಂಕಿ ಹಚ್ಕೊಳ್ಳೋಕೆ ಏನು ಬೇಕೋ ಅದು ಮಾಡವ್ರೆ. ಈ ಸರ್ಕಾರ ಈ ರಾಜ್ಯದಲ್ಲಿ ಶಾಂತಿಯಿಂದ ಏನಿದ್ದೀವಿ, ಇಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸಕ್ಕೆ ಕೊನೆ ಹಂತದಲ್ಲಿ ಈ ಮುಖ್ಯಮಂತ್ರಿಗಳು ಇದೆಲ್ಲ ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮವನ್ನು ತಗೊಳ್ಳದೆ, ಯೋಚನೆ ಮಾಡದೆ, ಎಲ್ಲ ಸಮಾಜಗಳಿಗೆ ಯಾವ ರೀತಿ ಗೌರವ ಕೊಡಬೇಕು ಅಂತಕ್ಕಂಥ ಒಂದು ಸಣ್ಣ ಕಿಂಚಿತ್ತು ಚಿಂತನೆ ಇಲ್ಲದೆ ಇವತ್ತು ಈ ಸರ್ಕಾರ ಈ ರೀತಿಯನ್ನು ಮಾಡ್ಕೊಂಡು ಹೊರಟಿದ್ದಾರೆ. ಇದಕ್ಕೆ ಪ್ರತಿಫಲ ಮುಂದೆ ಕಾಣ್ತಾರೆ ಅಷ್ಟೆ.
ಯಾವುದು ನೋಡಿ, ಇದರಲ್ಲಿ ಸಮಯ ಎಕ್ಸ್ಟೆನ್ಷನ್ ಮಾಡೋದು, ಸಮಯ ಕಡಿಮೆ ಮಾಡೋದು ಮುಖ್ಯ ಅಲ್ಲ. ಇದರಲ್ಲಿ ವಾಸ್ತವಾಂಶಗಳೇನಿದೆ ರಾಜ್ಯದಲ್ಲಿ, ಈ ವಾಸ್ತವಾಂಶಕ್ಕೆ ಪರಿಹಾರವಾಗಿ ಸರಿಯಾದ ರೀತಿ ಪರ್ಯಾಯವಾಗಿ ತೀರ್ಮಾನ ತಗೋಬೇಕಲ್ಲ.
ಇಲ್ಲಿ ಕುತೂಹಲಕ್ಕೆ ಕಾರಣ ಆಗಿದ್ದು ಏನು ಅಂತಂದ್ರೆ DK Shivakumar ಅವರ ದೆಹಲಿ ಯಾತ್ರೆ. DK Shivakumar ಅವರು ಏಕಾಏಕಿ ತಮ್ಮ ಶೆಡ್ಯೂಲ್ ಪ್ರೋಗ್ರಾಮ್ ಅನ್ನ ಬಿಟ್ಟು ದೆಹಲಿಗೆ ಯಾಕಾಗಿ ಹೋದ್ರು? ಇದು ಮೋಸ್ಟ್ ಇಂಪಾರ್ಟೆಂಟು. ಅದು ಇದ್ದಕ್ಕಿದ್ದ ಹಾಗೆ ಈ ದೆಹಲಿ ಯಾತ್ರೆ ಫಿಕ್ಸ್ ಆಗಿದ್ಯಾಕೆ? ಜಾತಿ ಜನಗಣತಿ ವರದಿ ಎಲ್ಲ ಒಂದ್ ಕಡೆ ಸಮುದಾಯಗಳಲ್ಲಿ ಸಾಕಷ್ಟು ಚರ್ಚೆಗೆ, ಸಂಘರ್ಷಕ್ಕೆ ಹಬ್ತಿರುವ ಹಿನ್ನೆಲೆಯಲ್ಲಿ ಪ್ರಬಲ ಜಾತಿಗಳು ಬಹುತೇಕ ಸರ್ಕಾರದ ವಿರುದ್ಧ ಒಂದು ಒಪಿನಿಯನ್ ಅನ್ನ ಬಿಲ್ಡಪ್ ಮಾಡ್ತಿರುವಂತಹ ಸಂದರ್ಭದಲ್ಲಿ ಈ ಒಂದು ಕ್ರುಷಿಯಲ್ ಟೈಮಲ್ಲಿ ಈ ಒಂದು ಒಕ್ಕಲಿಗ ಸಮುದಾಯದ ಸಭೆಯಲ್ಲಿ ಪಾಲ್ಗೊಂಡ ಬಳಿಕ DK Shivakumar ದೆಹಲಿಗೆ ಹೋಗ್ತಿರೋದು ಕೂಡ ಸಾಕಷ್ಟು ಕುತೂಹಲಕ್ಕೆ, ಸಾಕಷ್ಟು ಚರ್ಚೆಗೆ, ಅಲ್ಲಿ ಹೋಗಿ ಅವ್ರು ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಊಹಾಪೋಹಕ್ಕೂ ಕೂಡ ಕಾರಣ ಆಗಿದೆ. ಸದ್ಯಕ್ಕೆ ಇಷ್ಟಕ್ಕೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.